ಈ ಜಗತ್ತನ್ನೊಮ್ಮೆ ನೋಡಿ, ಯಾಕೆ ಇಷ್ಟೊಂದು ಗೊಂದಲ, ಯಾಕೆ ಈ ಹೊಡೆದಾಟ ನಿರಂತರವಾಗಿ ನಡೀತಾನೇ ಇದೆ? ಆ ವಿನಾಶಕಾರಿ ಶಕ್ತಿಗಳು, ಅವುಗಳ ಅಬ್ಬರದ ಹಿಂದೆ ಏನಿದೆ? ನಿಜವಾದ ಅರ್ಥವಾದರೂ ಏನು? ಮನುಷ್ಯನ ಬದುಕಿನ ಗುರಿ ಏನದು? ಅವನ ಇರೋದಿಕ್ಕೆ ಒಂದು ಬೆಲೆ ಅಂತ ಇದೆಯಾ? ಕೊನೆಗೆ ಎಲ್ಲ ಮುಗಿದು ಹೋಗುತ್ತಾ? ಇದಕ್ಕೆಲ್ಲ ಏನರ್ಥ? Simple Samvaada Kannada ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ. Mankutimmana kagga ಸರಣಿಯ ನಮ್ಮ ಈ ಚರ್ಚೆಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಕಗ್ಗ ಸಂಖ್ಯೆ 10 ಅದರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಮೊದಲು ಎಂದಿನಂತೆ DVG ಅವರ ಆ ಮಾತುಗಳನ್ನು ಕೇಳೋಣ. ಏನು ಪ್ರಪಂಚವಿದು, ಏನು ಧಾಳಾದಾಳಿ, ಏನದ್ಭುತ ಪಾರಶಕ್ತಿ ನಿರ್ಘಾತ, ಮಾನವನ ಗುರಿಯೇನು, ಬೆಲೆಯೇನು, ಮುಗಿವೇನು, ಏನರ್ಥವಿದಕ್ಕೆಲ್ಲ? ಮಂಕುತಿಮ್ಮ.
ಸರಿ, ಈ ಕಗ್ಗದ ಮೊದಲ ಸಾಲುಗಳನ್ನೇ ಸ್ವಲ್ಪ ಗಮನಿಸೋಣ. ಏನು ಪ್ರಪಂಚವಿದು, ಏನು ಧಾಳಾದಾಳಿ, ಎಂಥ ಉದ್ಗಾರ ಅಲ್ವಾ?
DVGಯವರು ಬಹುಶಃ ತಮ್ಮ ಕಾಲದಲ್ಲಿ ನಡೀತಿದ್ದ ಆ ಘರ್ಷಣೆಗಳು, ಆ ಹಾಹಾಕಾರ ಅದನ್ನೆಲ್ಲ ನೋಡಿರ್ಬೇಕು. ಆಗ ಅವರ ಮನಸ್ಸಲ್ಲಿ ಮೂಡಿದ ಆಳವಾದ ನೋವು, ಆತಂಕ ಅದಿಲ್ಲಿ ವ್ಯಕ್ತವಾದ ಹಾಗಿದೆ ಅನ್ಸುತ್ತೆ.
ಹೌದು ಹೌದು,
ಈ ಲೋಕಕ್ಕೆ ಏನಾಗಿದೆ, ಯಾಕೆ ಈ ಹೊಡೆದಾಟ, ಯಾಕೆ ಈ ದಾಳಿಗಳು ಅಂತ ಅವರು ಒಂಥರ ಮರುಕದಿಂದ ಕೇಳ್ತಾ ಇರೋ ಹಾಗೇ ಇದೆ.
ಖಂಡಿತವಾಗಿಯೂ. ಆ ಧಾಳಾಧಾಳಿ ಅನ್ನೋ ಪದ ಇದೆಯಲ್ಲ, ಅದು ಕೇವಲ ಯುದ್ಧಕ್ಕೆ ಮಾತ್ರ ಸೀಮಿತ ಅಲ್ಲ.
ಹೌದು.
ಸಮಾಜದಲ್ಲಿ ನಾವು ಕಾಣುವ ಎಲ್ಲಾ ತರಹದ ಸಂಘರ್ಷ, ಅಶಾಂತಿ ಅದನ್ನೆಲ್ಲ ಪ್ರತಿನಿಧಿಸುತ್ತೆ ಅನ್ಸುತ್ತೆ. ಇನ್ನು ಆ ಎರಡನೇ ಸಾಲು, ಏನದ್ಭುತ ಅಪಾರ ಶಕ್ತಿ ನಿರ್ಘಾತ, ಇದನ್ನ ಸ್ವಲ್ಪ ಬಿಡಿಸಿ ನೋಡಿದ್ರೆ, ಏನು ಅದ್ಭುತ, ಅಪಾರವಾದ ಶಕ್ತಿ, ಅದರ ನಿರ್ಘಾತ ಅಂದ್ರೆ ಹೊಡೆತ. ಅಂದ್ರೆ ಮನುಷ್ಯ ಕಂಡು ಹಿಡಿದಿರೋ ಅಥವಾ ಪ್ರಕೃತಿಯಲ್ಲಿ ಇರೋ ಕೆಲವು ಶಕ್ತಿಗಳು ನೋಡೋಕೆ ಅದ್ಭುತ ಅನ್ಸ್ಬಹುದು ಅವುಗಳ ಪ್ರಮಾಣದಲ್ಲಿ, ಆದ್ರೆ ಅವು ತರುವ ವಿನಾಶ ಇದೆಯಲ್ಲ, ಅದು ಅಪಾರ. ಆ ಶಕ್ತಿಯ ಹೊಡೆತ ಎಂಥದ್ದು ಅಂತ DVGಯವರು ಆಶ್ಚರ್ಯ ಮತ್ತೆ ವಿಷಾದ ಎರಡನ್ನೂ ವ್ಯಕ್ತಪಡಿಸಿರಬಹುದು.
ಅಂದ್ರೆ ಮನುಷ್ಯನ ಸೃಷ್ಟಿಶೀಲತೆ ಮತ್ತು ವಿನಾಶಕಾರಿ ಪ್ರವೃತ್ತಿ ಎರಡನ್ನೂ ಒಟ್ಟಿಗೆ ನೋಡಿ ಅವರು ಒಂಥರ ದಿಗ್ಭ್ರಮೆಗೊಂಡ ಹಾಗೆ ಅಲ್ವಾ?
ಹೌದು, ಬಹುಶಃ ಆ ನಾಯಕರುಗಳ, ಅಂದ್ರೆ ಜವಾಬ್ದಾರಿ ಸ್ಥಾನದಲ್ಲಿರೋರ, ಅವರ ಬೌದ್ಧಿಕ ಮತ್ತು ನೈತಿಕ ದಿವಾಳಿತನದಂತಲೇ ಇಂಥ ವಿನಾಶಕಾರಿ ಶಕ್ತಿಗಳು ಮೇಲ್ಗೈ ಸಾಧಿಸುತ್ತವೆ ಅಂತ ಅವರು ಭಾವಿಸಿರಬಹುದು. ಇತಿಹಾಸದಲ್ಲಿ ನಾವಿದನ್ನ ನೋಡಿದ್ದೀವಿ.
ನಿಜ, ಇದು ಬಹಳ ಮುಖ್ಯವಾದ ಪಾಯಿಂಟ್. ಇಂತಹ ಒಂದು ಭಯಾನಕ ವಾತಾವರಣ, ಆ ಹಿನ್ನೆಲೆಯಲ್ಲೇ DVG ಅತಿ ಮುಖ್ಯವಾದ ಮೂಲಭೂತ ಪ್ರಶ್ನೆಗಳನ್ನ ನಮ್ಮ ಮುಂದೆ ಇಡ್ತಾರೆ. ಮಾನವನ ಗುರಿಯೇನು, ಬೆಲೆಯೇನು, ಮುಗಿವೇನು, ಏನರ್ಥವಿದಕ್ಕೆಲ್ಲ? ಯೋಚನೆ ಮಾಡಿ, ಸುತ್ತಲೂ ಸಾವು, ನೋವು, ಕಷ್ಟಕಾರ್ಪಣ್ಯಗಳು, ಬದುಕೋದಿತ್ತೆ ಹೋರಾಟ, ಒಂದು ಹೊತ್ತಿನ ಊಟಕ್ಕೆ, ನೀರಿಗೆ, ಬಟ್ಟೆಗೆ ಅದಕ್ಕೂ ಅಭಾವ, ರೋಗರುಜಿನಗಳು ಬೇರೆ, ಕಾಲರ, ಪ್ಲೇಗ್.
ಹೌದು, ಆ ಕಾಲದಲ್ಲಿ.
ಹೌದು, ಇಂಥ ಪರಿಸ್ಥಿತಿಯಲ್ಲಿ ಮನುಷ್ಯನ ಬದುಕಿನ ಗುರಿ ಏನು ಅಂತ ಕೇಳ್ತಾರೆ DVG.
ಇಷ್ಟೆಲ್ಲ ಕಷ್ಟಪಡೋದಕ್ಕೇನಾದ್ರೂ ಅರ್ಥ ಇದೆಯಾ? ಈ ಜೀವನಕ್ಕೆ ಬೆಲೆ ಇದೆಯಾ? ಇದರ ಕೊನೆ ಏನು?
ನಿಜ. ಇವು ಕೇವಲ DVG ಅವರ ಕಾಲಕ್ಕೆ, ಆ ಯುದ್ಧದ ಸಮಯಕ್ಕೆ ಮಾತ್ರ ಸೀಮಿತವಾದ ಪ್ರಶ್ನೆಗಳಲ್ಲ. ಇವು ಸಾರ್ವಕಾಲಿಕ.
ಹೌದು, ಈಗಲೂ ಪ್ರಸ್ತುತ ಅನ್ಸುತ್ತೆ.
ಖಂಡಿತ. ಇವತ್ತಿನ ನಮ್ಮ ಕಾಲದಲ್ಲೂ ಈ ಪ್ರಶ್ನೆಗಳು ಅಷ್ಟೇ ರೆಲೆವೆಂಟ್, ಅಷ್ಟೇ ಮುಖ್ಯ. ಅಂದು ಬಹುಶಃ ಕೊರತೆಯ ಸಮಸ್ಯೆಗಳಿತ್ತು, ಸ್ಕೇರ್ಸಿಟಿ ಅಂತೀವಲ್ಲ.
ಹೌದು.
ಇವತ್ತು ಹೇಗಿದೆಯಪ್ಪ ಅಂದೇ, ಬಹುಶಃ ಅತಿಯಾಗಿರೋದ್ರಿಂದ ಸಮಸ್ಯೆಗಳು ಜಾಸ್ತಿ ಇರ್ಬೋದು. ಅದು ವಸ್ತುಗಳೇ ಆಗಿರ್ಬೋದು, ಇನ್ಫಾರ್ಮೇಷನ್ ಆಗಿರ್ಬೋದು, ನಮ್ಮ ಆಸೆಗಳೇ ಆಗಿರ್ಬೋದು, ಎಕ್ಸೆಸ್.
ಹೌದು ಹೌದು.
ಆದ್ರೆ ಮನುಷ್ಯನ ಒಳಗಿನ ಆ ಅಹಂಕಾರ, ದ್ವೇಷ, ಆ ಅಧಿಕಾರದ ದಾಹ, ಅದರಿಂದ ಹುಟ್ಟುವ ದಾಳಾಧಾಳಿಗಳು, ಅವುಗಳ ಸ್ವರೂಪ ಸ್ವಲ್ಪ ಬದಲಾಗಿರ್ಬೋದು. ಆದ್ರೆ ಮೂಲ ಸಮಸ್ಯೆಗಳು, ಆ ನೋವು, ಆ ಸಂಘರ್ಷ ಅದೆಲ್ಲ ಹಾಗೇ ಉಳಿದಿದೆ ಅಲ್ವಾ?
ನಿಜ. ಹಾಗಾಗಿ DVG ಕೇಳಿದ ಆ ಪ್ರಶ್ನೆಗಳನ್ನ ನಾವು ಇವತ್ತು ನಮ್ಮನ್ನೇ ಕೇಳಿಕೊಳ್ಳುವ ಸ್ಥಿತಿ ಇದೆ. ಜೀವನದ ಗುರಿ ಏನು, ಬೆಲೆ ಏನು, ಅರ್ಥ ಏನು ಅಂತ.
ಖಂಡಿತವಾಗಿ.
ಹಾಗಾದ್ರೆ ಈ ಕಗ್ಗದ ಒಟ್ಟಾರೆ ಸಾರಾಂಶವನ್ನ ಹೇಗೆ ಹೇಳ್ಬೋದು? ಇದು ಒಂದು ಕಡೆ ಜಗತ್ತಿನ ಗೊಂದಲ, ಆ ವಿನಾಶಕಾರಿ ಶಕ್ತಿಗಳ ಅಬ್ಬರ, ಅದನ್ನೆಲ್ಲ ನೋಡಿ DVG ಅನುಭವಿಸಿದ ಆ ಆತಂಕ, ಆ ವಿಷಾದವನ್ನ ತೋರಿಸುತ್ತೆ.
ಹೌದು.
ಇನ್ನೊಂದು ಕಡೆ ಈ ಎಲ್ಲಾ ಗೊಂದಲದ ಮಧ್ಯದಲ್ಲೂ ಮನುಷ್ಯನ ಅಸ್ತಿತ್ವದ ಗುರಿಯೇನು, ಅವನ ಬದುಕಿಗೆ ಬೆಲೆ ಇದೆಯಾ, ಅದಕ್ಕೊಂದು ಅರ್ಥ ಇದೆಯಾ ಅಂತ ಹುಡುಕುವ ಒಂದು ಆಳವಾದ ತಾತ್ವಿಕ ಪ್ರಶ್ನೆಯನ್ನ ನಮ್ಮ ಮುಂದಿಡುತ್ತೆ.
ಹೌದು, ಇದು ಕೇವಲ ಹೊರಗಿನ ಪ್ರಪಂಚದ ವಿಶ್ಲೇಷಣೆ ಮಾತ್ರ ಅಲ್ಲ, ನಮ್ಮ ಒಳಗಿನ ಹುಡುಕಾಟಕ್ಕೂ ದಾರಿ ಮಾಡಿಕೊಡುತ್ತೆ.
ಹೌದು.
ಇಲ್ಲಿ ಕೇಳುಗರು ಒಂದು ಕ್ಷಣ ಯೋಚನೆ ಮಾಡಬಹುದು. ನಮ್ಮ ಇವತ್ತಿನ ಜೀವನದ ಧಾಳಾಧಾಳಿಗಳ ನಡುವೆ, ಅದು ಹೊರಗಿನ ಪ್ರಪಂಚದ ಒತ್ತಡಗಳೇ ಇರ್ಲಿ, ನಮ್ಮ ಮನಸ್ಸಿನ ಒಳಗಿನ ಗೊಂದಲಗಳೇ ಇರ್ಲಿ, ಈ ಸನ್ನಿವೇಶದಲ್ಲಿ DVG ಎತ್ತಿದ ಈ ಪ್ರಶ್ನೆಗಳಿಗೆ ನಮ್ಮ ಬದುಕಿನ ಗುರಿಯೇನು, ನಮ್ಮ ಜೀವನಕ್ಕೆ ನಾವು ಕೊಡುವ ಬೆಲೆ ಏನು, ಈ ಎಲ್ಲದರ ಅರ್ಥವೇನು, ಇದಕ್ಕೆ ನಮ್ಮ ವೈಯಕ್ತಿಕ ಉತ್ತರಗಳೇನು, ಇದನ್ನ ಸ್ವಲ್ಪ ಯೋಚಿಸಬಹುದೇನೋ.
ಖಂಡಿತ. ನಮ್ಮ ಈ ಚರ್ಚೆಯಲ್ಲಿ ಭಾಗಿಯಾದ ನಿಮ್ಗೆಲ್ಲರಿಗೂ ನಮ್ಮ ಪ್ರಾಮಾಣಿಕವಾದ ಧನ್ಯವಾದಗಳು. ದಯವಿಟ್ಟು ನಮ್ಮ Simple Samvaada Kannada YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು.